ನೇ ತಾರೀಕು ನೂತನ ಮನೆಯ ಗೋಪ್ರವೇಶನ ಬೆಳಗ್ಗೆ ಜಗ್ಸಿದ್ರು ತದನಂತರ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಸುಮಾರು ರಾತ್ರಿ ಹತ್ತು ನಲವತ್ತೈದು ಹನ್ನೊಂದು ಗಂಟೆ ಸುಮಾರಿಗೆ ಮೇಲ್ನೋಟಕ್ಕೆ ಅನಿಲ ಸೋರಿಕೆಯಿಂದ ಇದು ಸ್ಫೋಟ ಕಾಣುತ್ತೆ ಒಳಗಡೆ ಫುಲ್ಲು ಡಿಂಕಿಯನ್ನು ಹೊಂದ್ಕೊಂಡು ಎಲ್ಲರೂ ಒಳಗಡೆ ಹೋಗ್ಬಂದು ಆರಾಟ ಚೀರಾಟ ನೋಡಿ ಸುತ್ತಮುತ್ತಲಿನ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಅವರ ಮೊದಲು ಆಸ್ಪತ್ರೆಗೆ ಸೇರಿಸಿದ್ದು ಪ್ರಥಮ ಚಿಕಿತ್ಸೆ ಕೊಡಿಸಿ ನಂತರ ಅಲ್ಲಿಂದ ಕೊಲಂಬಿಯಾಗೆ ಕರ್ಕೊಂಡು ಹೋಗ್ತೀವಿ ಕೊಲಂಬಿಯಿಂದ ಮತ್ತೆ ಇಲ್ಲಿ ಪ್ರಥಮ ಮತ್ತೊಂದು ಹಂತದ ಪ್ರಥಮ ಚಿಕಿತ್ಸೆ ಮುಗಿಸಿ ಅವನ ಎಸ್ ಆರ್ ಆಸ್ಪತ್ರೆಗೆ ಇದು ಮಾಡಿದ್ವಿ ಏನು ಇದರಿಂದಿನ ಕಾರಣ ಎಕ್ಸಾಕ್ಟಾಗಿ ಏನು ಅಂತದ್ದು ಅಂತ ಗೊತ್ತಾಗ್ತಾ ಇಲ್ಲ ಬಟ್ ಮೇಲ್ನೋಟಕ್ಕೆ ಅನಿಲ ಸೋರಿಕೆಯಿಂದ ಇದಾಗಿರೋ ಪ್ರಕರಣ ಅಂತ ನಮಗೆಲ್ರಿಗೂ ಅನಿಸ್ತದೆ ಈಗ ಒಳಗಡೆ ಎಲ್ಲ ಸುತ್ತ ಸುತ್ತಿದೆ ಒಂದಷ್ಟು ಎಲ್ಲ ಬರ್ನಿಂಗ್ ಆಗಿದೆ ಅದು ಬೆಂಕಿ ಯಾವ ರೀತಿ ಕಾಣಿಸ್ಕೊಂಡು ಅಂತ ಬೆಂಕಿ ಯಾವುದೇ ಒತ್ತು ಉತ್ತಿನ ಒತ್ತಡದಿಂದ ಇರಲಿಲ್ಲ ಆದರೆ ಮಾಮೂಲಿ ಗ್ಯಾಸ್ ಸಡನ್ ಆಗಿ ಬೆಂಕಿ ಬಿದ್ದಾಗ ಯಾವ ರೀತಿ ಸ್ಫೋಟ ರೀತಿ ಹಿಂದೆಗಡೆ ಗಾಜು ಸಹ ನಮಗೆ ಹೊಡೆದಿದೆ ಅದರ ಪ್ರೆಷರ್ನಿಂದ ಹಿಂದೆ ಕಿಟಕಿ ಗಾಜು ಸಹ ಹೊಡೆದಿದೆ ಮತ್ತು ಎಲ್ಲಿ ಅವಕಾಶ ಇದೆ ಹಿಂದೆ ಕಿಟಕಿಗಳು ಸಹ ನಮಗೆ ಬೆಂಕಿಗಳು ಕಾಣಿಸ್ತಾ ಇದಾಗಿದೆ ಬಟ್ ಏನು ಅವರು ಒದರಿ ಒದಿಕಿ ಹಾಕೊಂಡು ಮಲಗಿದ್ರು ಚಾಪೆ ಆಗಿರ್ಬೋದು ರೊಗ್ ಆಗಿರ್ಬೋದು ಪ್ರತಿಯೊಂದಕ್ಕೂ ಅಗ್ಗಿ ತೆಗಿ ಅದು ಜಾಸ್ತಿನೇ ತೀವ್ರತೆ ಇದಾಗಿ ಅವರು ತುಂಬಾ ಇದೆ ಇಬ್ಬರಿಗೆ ತುಂಬಾನೇ ಗಂಭೀರವಾಗಿ ಗಾಯಗಳು ಸಹ ಆಗಿದೆ ಆಗ್ತಾ ಕೆಲಸ ಮಾಡ್ತಿದ್ರು ಸರ್ ಇವರು ವೃತ್ತಿಯಲ್ಲಿ ವ್ಯವಸಾಯ ಮತ್ತೆ ನೇಕಾರಿಕೆ ಎರಡು ಮಾಡ್ತಾರೆ ರವಿಕುಮಾರ್ ಅಂತ ಹೇಳ್ಬಿಟ್ಟು ಅವರ ಶ್ರೀಮತಿ ಅವರು ಮಾಮೂಲಿ ಮನೆ ಮನೆ ಕೆಲಸನೇ ಮಕ್ಕಳು ಮಗ ಒಬ್ಬ ಎಂಟೆಂಟು ತರಗತಿ ಓದ್ತಿದ್ದೆ ಇನ್ನೊಬ್ಬ ಐದನೇ ತರಗತಿಯನ್ನು ಓದ್ತಾ ಇದ್ದ ಅವರ ಗೋಪ್ರವೇಶಕ್ಕೆ ಬಂದಿದ್ದ ನೆಂಟರು ಅವರ ಚಿಕ್ಕಮ್ಮ ಅನಿಸ್ ಏನವರು ಮನೆಯವ್ರು ಇದ್ದಾರೆ ಅನಿಸಮ್ಮ ಮತ್ತೆ ಅವರ ಮಗಳು ವರ್ಷಿತ ಅಂತ ಅವ್ರಿದ್ದು ಸಹ ಇದ್ರು ಆರು ಜನ ಇಲ್ಲೇ ತಂಗಿದ್ರು ಅದಾದ ನಂತರ ಈ ಜನಕ್ಕೂ ಸಹ ಗಾಯಿಗಳಾಗಿದ್ದಾವೆ ಇಬ್ಬರಿಗೆ ರವಿಕುಮಾರ್ ಮತ್ತೆ ಚಿನಂತ್ ಸ್ವಲ್ಪ ಗಂಭೀರ ಗಾಯಗಳೇ ಆಗಿದ್ದಾವೆ ಗುರುದೇವ್ ಅಂತ ಬಂದಾಗ ರವಿಕುಮಾರ್ ಅವ್ರಿಂದ ಕರ್ತವ್ರು ರವಿಕುಮಾರ್ ಅವ್ರ ಮಗಿನ

ಈಗ ಪರಿಸ್ಥಿತಿ ಚಿದ್ದಾಜನಕ್ಕೆ ಹೋಗಿದೆಯಾ ನಾಲ್ಕು ಜನ ಚಿಕಿತ್ಸೆ ತಗೊಂಡಿದ್ದಾರಾ ನಿಮ್ಮ ಹೆಸರು